ಮಾಡೋದು ಅಧ್ಯಕ್ಷ ತೊಂದರೆ ಆಗ್ತಾ ಇದೆ ಹಾಗೆ ಹೀಗೆ ಹತ್ತಾರು ವಿಚಾರ ಹೇಳು ಸರ್ ಏನು ಕಥೆ ಹೇಳ್ತಾ ಇದ್ದೀರಾ ನಾವು ಈಗ ಎರಡು ನೂರು ರೂಪಾಯಿ ನಾವು ಗುರುಲಾಪುರ ರೈತರು ಮನಸ್ಸು ಮಾಡಿ ನಾವು ನೀವು ಗೊತ್ತಿಲ್ಲ ಎರಡು ರೂಪಾಯಿ ಇಸ್ಕೊಂಡಿದೀವಿ ನಮ್ಮ ಜಿಲ್ಲಾಧಿಕಾರಿ ಎಸ್ ಪಿ ಅವ್ರು ನಮ್ ಎಲ್ಲರ ಶ್ರಮದಿಂದ ಅವ್ರಿಗೆಲ್ಲ ನಿರಂತರ ಇಪ್ಪತ್ ಇಪ್ಪತ್ ಇಪ್ಪತ್ತು ಇಸ್ಕೊಂಡು ಎರಡು ನೂರು ತಂದಿವಿ ಏನಣ್ಣ ನೀನು ಎರಡು ರೂಪಾಯಿ ಘೋಷಣೆ ಮಾಡಕ್ ಆಗೋದ್ರಿ ಅಧ್ಯಕ್ಷರಿ ಸರ್ ಇದು ನಿಮ್ಮ ನಿಮ್ ದಗದಲ್ಲ ನಿಮಗ್ ಮರ್ಯಾದೆನೂ ಅಲ್ಲ ಅಂತಂದ್ರೆ ನೀವು ನೀವು ಕೊಡಿ ನಮ್ಗೇನಾಗ ನೀವು ಕೊಡಿ ಏನು ನಮ್ ತಾಯಿ ಭಾಗ್ಯ ಕೊಡಿದ್ರೆ ಎರಡ್ ಸಾವಿರ ಕೋಟಿ ನಮ್ಗೆ ಒಂದ್ ಸಾವಿರ ಕೋಟಿ ತೆಗ್ದಿ ಕೊಡಪ್ಪ ಮುಖ್ಯಮಂತ್ರಿ ಅಂತಂದೆ ಆಮೇಲೆ ಮುಖ್ಯಮಂತ್ರಿ ಅವರು ಮತ್ತೆ ಚರ್ಚೆ ಆಯ್ತು ಆಯ್ತು ನಾನು ಚರ್ಚೆ ಮಾಡ್ತೀನಿ ಶಿವಾನಂದ್ ಪಾಟೀಲ್ ಕೊಟ್ಟರು ಆ ಪುಣ್ಯಾತ್ಮ ಒಂದು ಹತ್ತು ನಿಮಿಷ ಅವರು ಮಾತಾಡಿ ಅವರಿಗೆ ಹೇಳಿದೆ ಏನ್ರಿ ನಮ್ಗೆ ಉತ್ತರ ಕರ್ನಾಟಕದ ಒಂದು ಸುಗಾರ್ ಮಂತ್ರಿ ಆಗಿದ್ರೆ ಅಷ್ಟು ಗೊತ್ತು ಇಲ್ಲ ಅಂದ್ರೆ ಯಾಕೆ ಮಂತ್ರಿ ಅವರಾಗಿರ್ತಾರ ಅದೇನ್ ಗೊತ್ತಿಲ್ಲ ನಾವು ನನ್ನ ಜೊತೆ ಇಲ್ಲ ಕಬ್ಬು ಬೆಳೆಗಾರ ಜೊತೆ ನಾನು ಮಾತಾಡಿದೀನಿ ಮುನ್ನೂರು ರೂಪಾಯಿ ಒಂದ್ ರೂಪಾಯಿ ಕಡಿಮೆ ಆದ್ರು ಆ ಕಬ್ಬು ಬೆಳೆಗಾರ ದೇವತೆಗಳು ನನ್ನ ತೆಳಗ್ ಹೋಗುದ ಅವ್ರ ಮನೆಗೆ ಹೋಗ್ತಾರೋ ನೀವೇನಾದ್ರೂ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಘೋಷಣೆ ಮಾಡ್ರಿ ನಿಮ್ಮ ಸರ್ಕಾರ ಉಳಿತೈತೆ ಇಲ್ಲ ಅಂತಂದ್ರ ಹನ್ನೊಂದನೇ ತಾರೀಕ ಒಂದು ಕೋಟಿ ಜನ ರಸ್ತೆಗೆ ಬರಾಕ್ ನಿಂತಾರು ಕರ್ನಾಟಕ ಬಂದ್ ಕರೆ ಕೊಟ್ಟ ಕೆಲಸ ಮನೆ ಬರೋರಿದ್ರು ನೀವು ಕೈ ಮುಗಿದು ವಿನಂತಿ ಮಾಡ್ಕೋದ್ ಬಿಟ್ಟಂದ್ರೆ ಮುಖ್ಯಮಂತ್ರಿ ಅವರು ಜೊತೆ ಮಾತಾಡಿ ಹೇಳಿದ್ರು ಆಟೋಟಿಗೆ ಒಂದು ಇಪ್ಪತ್ತ ಇಪ್ಪತ್ತೈದು ನಿಮಿಷದ ಮುಖ್ಯಮಂತ್ರಿ ಇದ್ರ ಲೆಟರ್ ಬಂತು ಇದಾಗಿರ್ತಕ್ಕಂತ ಸಂದರ್ಭ ಅಂದ್ರೆ ಘೋಷಣೆ ಆಯ್ತು ಅಂತ ಮೂರ್ ಸಾವಿರದ ಮುನ್ನೂರು ರೂಪಾಯಿ ಕಾರ್ಖಾನೆ ಅವರು ಎರಡು ಸಾವಿರದ ಎರಡ್ ಸರ್ಕಾರದಿಂದ ಅದೇ ಮೂರ್ ಸಾವಿರದ ನೂರ ಐವತ್ತು ಗೋರ್ಮೆಂಟ್ ಕೂಡ ಐವತ್ತು ಅದು ಗೋರ್ಮೆಂಟ್ ಕೊಟ್ಟಿರ್ತಕ್ಕಂಥದ್ದು ಬೆಳಗಾವಿ ಅಷ್ಟೇ ಅಲ್ಲ ನಮ್ಮ ಮಂಡ್ಯ ಮೈಸೂರು ಈ ರಾಜ್ಯದ ಕಬ್ಬು ಬೆಳಗಾರ ನಲವತ್ತು ಲಕ್ಷ ಕಬ್ಬು ಬೆಳೆಗಾರ ಇದೆ ಮತ್ತ ಮಂದಿ ಸುಮಾರು ಒಂದು ಟನ್ಗೆ ಒಂದು ಸಾವಿರ ರೂಪಾಯಿ ಕೇಳಿದ್ದೆ ಗೊತ್ತಿಲ್ಲ ಇನ್ನು ನೆನಪಿದ್ದೀನ ಹೌದು ಹೌದು ಅದೇ ಸಾವಿರ ಕೇಳಿದ ಈಗ ಐವತ್ತು ರೂಪಾಯಿ ಕೊಟ್ಟರು ಈಗ ಸಂದರ್ಭ ಕಾರ್ಖಾನೆ ಚಾಲೂ ಆಗಬೇಕಾಗಿತ್ತು ನಾವು ನಾವು ಒಪ್ಪಹೋದಂತ ಸಂದರ್ಭ ಇದ್ರಿಕ್ಕಿಲ್ಲ ಕಾರ್ಖಾನೆಗಳು ಕೂಡ ಚಾಲು ಆಗಿ ನಮ್ಮ ಕಬ್ಬು ಹೋಗ್ಬೇಕಾಗಿತ್ತು ಮತ್ ಬೆಳಗಾವಿ ಅಧಿವೇಶನ ಇದೆಯಲ್ಲ ಅವಾಗ ಬೇಕಾದ್ರೆ ಹೋರಾಟ ಮಾಡಿ ಮತ್ತು ಆಯ್ತ್ರಿ ಮುಖ್ಯಮಂತ್ರಿ ಯಾರು ಬಹಳ ಇವತ್ತು ಕಷ್ಟ ಇರ್ಲಿ ಮತ್ತೆ ಆಮೇಲೆ ಆಯ್ತು ಆಮೇಲೆ ಎಸ್ ಪಿ ಅವ್ರು ಕೂಡ ನರೇಂದ್ರ ಮೋದಿ ಅವರು ಟಣಬೇಕ ಹೋರಾಟ ಇತ್ತು ಏನು ಟೆನ್ ಪಾಯಿಂಟ್ ಟ್ವೆಂಟಿ ಫೈವ್ ರಿಕ್ವರಿ ಮಾಡಿ ಒಂದು ಬೀದಿ ಒಳಗ ನರೇಂದ್ರ ಮೋದಿ ಅವರು ಕೊಡಿಸಿದ್ರಿ ನೀವು ನೈನ್ ಪಾಯಿಂಟ್ ಫೈವ್ ರಿಕ್ವರಿ ಮಾಡ್ಬೇಕಂತ ಕೂಡ ಹೋರಾಟ ಎಲ್ಲರ ಜೊತೆ ಇತ್ತು ಆಮೇಲೆ ನಮ್ಮ ಎಸ್ ಪಿ ಅವ್ರಿಗೆ ಹೇಳಿ ಆಯ್ತು ಈಗ ಆಗಿದೆ ಏನ್ ಆಗಲ್ಲ ಮುಗಿಯುತ್ತಾಪುರದಲ್ಲಿ ಬೆಲೆ ನಿಗದಿ ಆಗಿದ್ದಂತೆ ಅಧಿಕೃತ ಲೆಟರ್ ಗುರುಲಾಪುರದಲ್ಲಿ ನಾಳೆ ಲಕ್ಷಾಂತರ ಜನ ನೀವು ಸರಿಯಾಗಿ ಹನ್ನೆರಡು ಒಂದು ಗಂಟೆ ಅಂದ್ರೆ ಲಕ್ಷಾಂತರ ಜನ ಕರ್ಕೊಂಡು ನಾವಿರ್ತೀವಿ ನೀವ ಶುಗರ್ ಕಮಿಷನರ್ ಅವರು ಕರ್ಕೊಂಡು ಕರ್ನಾಟಕ ರಾಜ್ಯ ಸಂಘಕ್ಕ ಒಂದು ಲೆಟರ್ ಮೇಲೆ ಈ ರೀತಿ ಬೆಲೆ ನಿಗದಿ ಆಯ್ತು ಐವತ್ತು ರೂಪಾಯಿ ಯಾವಾಗ ಕೊಡ್ತೀರಿ ಕಾರ್ಖಾನೆಯವರು ಹದ್ನೈದು ಬಾಕಿ ಕೊಡಬೇಕು ಮತ್ತೆ ಕಾರ್ಖಾನೆ ರಿಕ್ವೈರಿ ತೂಕ ಇವೆಲ್ಲ ಕೂಡ ಡಿಸ್ಕಶನ್ ಮಾಡಬೇಕಾಗಿದೆ ನೀವು ಎರಡು ಗಂಟೆ ನಮ್ಮ ಮುಖ್ಯ ಮುಖ್ಯಮಂತ್ರಿ ಅವ್ರ ಜೊತೆ ಒಂದು ನಿಯೋಗ ಸಭೆ ಮಾಡತಕ್ಕಂಥದ್ದು ಆಗ್ಬೇಕು ಅನ್ನೋದನ್ನ ಜಿಲ್ಲಾಧಿಕಾರಿ ಅವ್ರಿಗೆ ನಮ್ಮ ಎಸ್ ಪಿ ಅವ್ರಿಗೆ ಹೇಳಿದೆ ಯಾಕಂದ್ರೆ ಇಷ್ಟು ಮುಗುತ್ತಿಲ್ಲ ಶುಗರ್ ಕಮಿಷನರ್ ಇಲಾಖೆಗೆ ಐದು ಮಂದಿ ಕಸ ಅದನ್ನ ನೂರು ಮಂದಿ ಸಿಬ್ಬಂದಿ ಮಾಡ್ಬೇಕು ಒಬ್ಬ ಐ ಎ ಎಸ್ ಅಧಿಕಾರಿ ಕಾಯಮ ಈ ಶುಗರ್ ಇಲಾಖೆ ಕಾಯಂ ಇರಬೇಕು ಬೆಳಗಾವಿ ಹೋಗಿರ್ಬೇಕು ಇವೆಲ್ಲ ಕೂಡ ಹಲವಾರು ವಿಚಾರಗಳನ್ನ ಚರ್ಚೆ ಮಾಡ್ಬೇಕಾಗೈತಿ ನಾಳೆ ಮುಖ್ಯಮಂತ್ರಿ ಅಪಾರ್ಟ್ಮೆಂಟ್ ಕೂಡ ಎರಡು ತಾಸು ಬೇಕು ಈಗ ಬೇಡ ನಾಳೆ ಇಲ್ಲ ಐದು ದಿವಸ ಬಿಟ್ಕೊಂಡು ನಾವು ರೆಸ್ಟ್ ಮಾಡ್ತು ಯಾವ್ದು ಒಂಬತ್ತು ಹತ್ತು ದಿವ್ಸ ಆಯ್ತು ಬೀದಿ ಹೋಗ್ಕೋತು ಮತ್ತೆ ನಮ್ಮ ಜಿಲ್ಲೆ ಎಸ್ ಬಿ ಅವ್ರಿಗೆ ಅದೇ ರೀತಿಯಾಗಿ ಡಿ ಸಿ ಅವ್ರಿಗೆ ವಿನಂತಿ ಮಾಡ್ಕೊಂಡು ಡಿ ಸಿ ಅವ್ರಿಗೆ ಹೇಳಿದೆ ಸರ್ ನೀವೆಲ್ಲರೂ ಕೂಡ ಬಹಳ ಶ್ರಮ ಪಡೆದಿರ ನಿಮ್ ಶ್ರಮ ಇದ್ರೆ ನಮ್ಗೆ ನಾವು ರೈತರು ಕುಡಿದಿವಿ ಆ ಶ್ರಮದ ಮೇಲೆ ತಾವು ತಮ್ಮ ಕೂಡ ಇಲ್ಲಿ ಗೌರವಿಸ್ಬೇಕಾಗುತ್ತೆ ಗೌರವಿಸಬೇಕಾಗುತ್ತೆ ತಾವು ನಾವು ಹಾಗೆ ಮುಗಿಸಂಗಿಲ್ಲ ಗುರುನಾಪುರ ಕಾಯಮ ಎಲ್ಲಿ ಬೆಲೆ ನಿಗದಿ ಆಗುದಪ್ಪ ಅಂದ್ರೆ ಇಲ್ಲಿ ಹುಡುಗಿ ತಾಲೂಕು ಶಿವೋದರಂಗಿರ್ತಕ್ಕಂಥ ನಾಡ ಜಗನ್ಮಾತೆ ಗುರು ಕೂಡ ನಮ್ಮ ಮುರುಘ ರಾಜೇಂದ್ರ ಎಲ್ಲರೂ ಸಾವಿರಾರು ಸ್ವಾಮೀಜಿಗಳ ಆಶೀರ್ವಾದದಿಂದ ಇನ್ನು ಮುಂದೆ ಕಬ್ಬಿಣ ಬಿಲ್ಲ ನಿಗದಿ ಕಾರ್ಖಾನೆ ಅವರು ಕಾರ್ಖಾನೆ ಅವರು ನಿಗದಿ ಇಲ್ಲಿ ಸರ್ಕಾರ ಕೊಡ್ತಕ್ಕ ಬೆಳಗಾವಿ ಸೌಧ ಮುಂದೆ ಅದೇ ರೀತಿಯಾಗಿ ಇವೆಲ್ಲ ಅದಾವ್ ಈ ವಿಷಯನ ಇಟ್ಕೊಂಡು ನಾಳೆ ಸರಿಯಾಗಿ ನೀವು ನಾವು ಹಂಗ ಮುಗಿಸ್ಕೊಂಡು ಗುಲಾಲ್ ಹಚ್ಕೊಂಡು ಹೋಗ್ಲತ್ತೇಣ್ಣ ನಾಳೆ ನೀವು ಬರ್ಬೇಕು ಸೂರ್ಯ ಮಂತ್ರಿ ಬರ್ಬೇಕು ಒಂದು ಗಂಟೆಗೆ ಬಂದ ಅಧಿಕೃತ ಲೇಟಕ್ ಕೊಟ್ಟು ನಿಮಗೂ ಕೂಡ ಒಂದು ಗೌರವ ಸನ್ಮಾನ ಮಾಡಿ ಕಳಿಸಿ ನಮ್ಗೆ ಹದಿನಾಲ್ಕು ದಿವಸ ಕಬ್ಬಿಣ ಬಾಕಿ ಮೀಟಿಂಗ್ ಕೂಡ ಡೇಟ್ ಫಿಕ್ಸ್ ಅಂತ ಹೇಳಿ ಅವರು ಮಂತ್ರಿಯವ್ರಿಗೆ ಕೂಡ ಜಿಲ್ಲೆಯ ಈಗಾಗಲೇ ಬರುವ ಎಲ್ಲಿ ಇಲ್ಲೇ ಪಂಪ್ ಇಳಿದ್ಬಿಡುದೇಳ್ತೇನೆ ಪಂಪ್ ಇಳಿದ್ಬಿಡುದ ಅಲ್ಲಿ ಡಿ ಸಿ ಅವರು ಕೂಡ ಫೋನ್ ನಲ್ಲಿ ಮಾತಾಡಿ ಆಯ್ತನಾ ನೀನು ಹೇಳಿದೀಯಾ ಸಂತೋಷ ಇದೆ ನಾವು ನೀನ್ ಏನ್ ಹೇಳಿದೀಯಾ ಅದ್ರ ಪ್ರಕಾರ ಸಿ ಎಂ ಮೀಟಿಂಗ್ ಅಪಾರ್ಟ್ಮೆಂಟ್ ಆಗಲಿ ಮತ್ತೆ ಶುಗರ್ ಮಂತ್ರಿನಾಗಲಿ ಕರ್ಕೊಂಡ್ ಬರ್ತೀವಿ ಅಧ್ಯಕ್ಷರೇ ನಾನು ಒಂದು ಗಂಟೆಗೆ ಬರ್ತೀನಿ ತಾವು ದಯವಿಟ್ಟು ರೆಡಿ ಇರಿ ಅಂತ ಹೇಳಿದ್ರು ಕಾರ್ಖಾನೆ ಎಲ್ಲಾ ಮಾಲಕರಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ ಕೇಳ್ರಿ ನಾವು ಇಲ್ಲಿವರೆಗೆ ನಮಗ ನಿಮ್ಗೆ ಜಗಳ ಇತ್ತು ಶೇ ಕಪ್ರಣ ಈಗ ಕಾರ್ಖಾನೆ ಮಾಲಕರಲ್ಲಿ ನಾನು ವಿನಂತಿ ದಯವಿಟ್ಟು ನಮಗೆ ಶೋಷಣೆ ಆಗಿತ್ತು ನೋವು ಆಗಿತ್ತು ಬಹಳ ಬಂದಿದ್ದೀವಿ ನಾವು ಏಳೆಂಟು ಐದು ಆರು ವರ್ಷದಿಂದ ನೀವು ಒಂದು ರೂಪಾಯಿ ಕೊಟ್ಟಿರ್ತಲ್ಲ ನಾವು ನಿಮಗೆ ಭಾಳ ಭೇದಿದ್ದೀವಿ ಬಾಡಿದೀವಿ ರೀ ಮನುಷ್ಯ ಮಣಿಷ್ ಬಂದಂಗೆ ಅಂದಿದ್ದೀವಿ ತಾವು ಕೂಡ ತಪ್ಪು ಭಾವಿಸ್ಬೇಡ್ರಿ ಅವ್ರ ಜೊತೆ ಕೂಡ ಪ್ರೀತಿ ವಿಶ್ವಾಸ ಇರ್ತೀವಿ ನಾವು ನಿಮಗೆ ಇರ್ಬೇಕಾಗಿತ್ತು ಮಾತ್ರ ನೀವು ಕೂಡ ಇನ್ನು ಮುಂದಿನ ದಿನಮಾನದಾಗ ವರ್ಷ ಒಂದೊಂದು ನೂರು ನೂರು ರೂಪಾಯಿ ರೀ ಹೆಚ್ಚು ಕೊಟ್ಕೊತ ಹೋಗ್ತಕ್ಕಂಥ ಕೆಲಸವನ್ನ ಎಲ್ಲ ನನ್ನ ಕಾರ್ಖಾನೆ ಮಾಲೀಕರು ಮಾಡ್ರಿ ಆ ಹುಲ್ಲ ಕುಡ್ದಂಗೆ ಕೂಡ ಹಂಗೆ ಅಧ್ಯಕ್ಷರ ನಾವು ಬೆಲೆ ನಿಗದಿ ಮಾಡ್ಬೇಕೇತ್ರಿ ನಿಮ್ದು ಒಂದು ಟೀಮ್ ಬಂದು ಮೀಟಿಂಗ್ ಮಾಡ್ರಿ ಈ ಸಲ ನೂರು ರೂಪಾಯಿ ಹೆಚ್ಚು ಮಾಡಿದ್ರಿ ನೀವು ಸಾಕ್ರಿ ರಿಕ್ವೆಸ್ಟ್ ಮಾಡ್ಕೋರಿ ಕೈ ಮುಗಿದು ವಿನಂತಿ ಮಾಡ್ಕೋರಿ ಗೌರವ ಕೊಡ್ತೀವಿ ನನ್ನ ರೈತ ದೇವರುಗಳು ನಾಡಿನ ರೈತ ದೇವರುಗಳು ಕಬ್ಬು ಬೆಳೆಗಾರರು ಇವತ್ತು ಈ ರೈತರ ಶಕ್ತಿಯಾಗಿ ಹೋಯ್ತೀಗ ಇದು ಜನಾಂದೋಲನ ಆಯ್ತವ್ರಿಗೆ ಗೊತ್ತಾಯ್ತು ಯಾರು ಮುಖ್ಯಮಂತ್ರಿ ಕೊಡ್ಸಕ್ ಇಲ್ಲ ಒಮ್ಮೆ ಬೊಮ್ಮಾಯಿಯವರು ಐವತ್ತು ರೂಪಾಯಿ ಕಾರ್ಖಾನೆ ಮಾಲೀಕರು ಕೊಡಪ್ಪ ಅಂತ ಕೋಟಿಗೆ ಹೋದ್ರು ಹಾಗೆ ಇವತ್ತು ರೈತ ದೇವರುಗಳ ಮನಸ್ಸು ಮಾಡಿದ್ರೆ ಬಲಿ ನಿಗದಿ ನೋಡ್ರಿ ಉರ್ಲಾಪುರ್ ಅನ್ನುವಂತ ಒಂದ ರೈತ ಸರ್ಕಲ್ ಕೂಡ ಈ ನಾವೆಲ್ಲರೂ ಕೂಡ ಕಲೆಕ್ಷನ್ ಮಾಡಿ ಒಂದು ರೈತ ಸರ್ಕಲ್ ಕಡೆ ಸೈಡ್ ನಮ್ಮೂರು ಅವರ ಒಂದು ಪುತ್ಳಿಯನ್ನ ಹಾಕಿ ಕಾಯಂ ಒಂದು ರೈತ ಸರ್ಕಲ್ ಅನ್ನು ಮಾಡತಕ್ಕಂಥದ್ದು ಕೂಡ ನಿಮ್ಮೆಲ್ಲರೂ ಗ್ರಾಮಸ್ಥರ ಪರವಾಗಿ ಮಾಡುವಂತದ್ದು ಕೂಡ ಮಾಡಿ ಅದು ಇವತ್ತು ಶಶಿಕಾಂತ್ ಗುರುಜಿ ಅವರು ಪಾಪ ಅಣ್ಣ ಇಲ್ಲ ನೋಡ್ರಿ ಹಲವಾರು ನನ್ನ ಎಲ್ಲ ಮುಖಂಡರು ಹಗಿರಾತ್ರಿ ಅವ್ರ ಜೊತೆ ಇಡೀ ನನ್ನ ಸಂಘಟನೆ ಕುಮಾರ ಜಿಲ್ಲಾಧ್ಯಕ್ಷರು ಎಲ್ಲ ಇಡೀ ಬೆಳಗಾವಿ ಪಾಂಡು ಹಲವಾರು ಇವತ್ತು ಸಾವಿರಾರು ಜನ ತಮ್ಮ ಪ್ರಾಣ ಒತ್ತೆ ಇಟ್ಟ ಇವತ್ತು ಗುರುಲಾಪುರದಲ್ಲಿ ಆಗತಕ್ಕಂಥ ಐತಿಹಾಸಿಕ ಚಳವಳಿಗೆ ನನ್ನ ನಾಡಿನ ಬಾಗಲಕೋಟೆ ಬೆಳಗಾವಿ ಬಿಜಾಪುರ ಹಳ್ಯಾಳು ಕಾರವಾರ ಧಾರವಾಡ ಮಂಡ್ಯ ಮೈಸೂರ ಇಡೀ ಮೂವತ್ತೊಂದು ಜಿಲ್ಲೆಯಿಂದ ನನ್ನ ರೈತ ಅಣ್ಣ ತಮ್ಮಂದಿರು ರೈತ ಪರ ಸಂಘಟನೆಗಳು ಕನ್ನಡ ಪರ ಸಂಘಟನೆಗಳು ನ್ಯಾಯವಾದಿಗಳು ದಲಿತ ಪರ ಸಂಘಟನೆಗಳು ವಿದ್ಯಾರ್ಥಿಗಳು ಅವರಿವರೆ ಎಲ್ಲ ತಾಯಿಯಂದಿರು ಅವರೆಲ್ಲರಿಗೂ ಸಾಷ್ಟಾಂಗ ಕೂಡ ಹೇಳ್ತಾ ಇದೀನಿ ಅವರೆಲ್ಲರೂ ಕೂಡ ಬೆಂಬಲ ಸೂಚಿಸಿದ್ರ ನಮ್ಮ ಬೆಂಬಲ ಹೀಗೆ ಇರಬೇಕು ರೈತ ಉದ್ಧಾರ ಆಗ್ಬೇಕಂದ್ರೆ ಅಣ್ಣದಾತ ಆತ್ಮಹತ್ಯೆ ಮಾಡ್ಕೋಬಾರದು ನನ್ನ ಮಣ್ಣಿನ ನಮ್ಮ ಒಬ್ಬ ಅಂತಮ್ಮ ಇವತ್ತು ಮಾತಾಡ್ತಾ ಇದ್ದೀನಿ ಒಬ್ಬ ವಿಷ ತಗೊಂಡ್ರು ಅಚಾಣಿಕ ಆಕ್ರೋಶವಾಗಿ ನಾನು ಅವತ್ತೇ ತೀರ್ಮಾನ ಮಾಡಿದೆ ಇಲ್ಲಿವರೆಗೆ ಅವ್ರ ಹೆಸರು ಕೂಡ ಹೇಳಕ್ ಹೋಗಿಲ್ಲ ಯಾರು ಆತ್ಮಹತ್ಯೆ ಮಾಡ್ಕೋಬೇಡಿ ಯಾರು ಆತ್ಮಹತ್ಯೆಗಾಗಿ ಹುಟ್ಟಿಲ್ಲ ನಾವು ನಾವೆಲ್ಲರೂ ಕಷ್ಟಪಟ್ಟು ಬೆಳೆದು ಈ ಸಮಾಜನ ಯಾರು ನಮ್ಗೆ ಎಣ್ಣೆ ಮಾಡತ್ತಾರೋ ಈ ರೀತಿ ಜನಾಂದೋಲನ ಮಾಡಿ ಇವತ್ತು ಮುನ್ನೂರು ರೂಪಾಯಿ ಹೆಂಗ ಒಂದು ಸಾವಿರ ಟನ್ ನಾವು ನೂರು ಲಕ್ಷ ರೂಪಾಯಿ ಸಿಕ್ತು ಇವತ್ತು ನೂರು ಟನ್ ನಾವು ಮೂವತ್ತು ಸಾವಿರ ರೂಪಾಯಿ ಸಿಕ್ತು ಐದ್ನೂರು ಟನ್ ದೀಡ್ ಲಕ್ಷ ರೂಪಾಯಿ ಹಣ ಸಿಕ್ತು ಅದು ಕರ್ನಾಟಕ ರಾಜ್ಯರ ರೈತ ಸಂಘ ನಿಮ್ಮೆಲ್ಲ ರೈತರ ದೇವರುಗಳು ಈ ಮೀಡಿಯಾ ದೇವರುಗಳ ಎಲ್ಲರ ಆಶೀರ್ವಾದದಿಂದ ಇವ ಕೂಡ ಬಿಲ್ ಫಿಕ್ಸ್ ಮಾಡಿಲ್ಲ ನಿಮ್ಮ ಶ್ರಮ ನಿಮ್ಮ ತಾಕತ್ತು ಇಡೀ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರ ಇಡೀ ಗುರುರಾಪುರ ವೇದಿಕೆಯಿಂದ ಗಡ ಗಡ ನಡಿಗೆ ಎಲ್ಲಿದೆಯಪ್ಪ ಎಲ್ಲಿದ್ರು ಇವತ್ತು ಹುಡುಕ ನಾಲ್ಕು ದಿವಸ ಫೋನ್ ಸೂಚ ಮಾಡಿ ಫೋನ್ ಸೂಚ ಮಾಡಿಬಿಟ್ಟನಾ ಪಾಪ ನನ್ನ ಪೊಲೀಸ್ ಅನ್ನದ ಅನ್ನ ಕೂಡ ಇವಾಗ ಎಸ್ ಪಿ ಅವರು ಮಹಾತ್ಮ ಪುಣ್ಯಾತ್ಮ ನೋಡ್ರಿ ಇವತ್ತು ಹತ್ತು ದಿವ್ಸ ಆತಿಲಿ ಅವರು ರಾತ್ರಿ ಆಗಲಿ ಹೋರಾಟ ಮಾಡಿದ್ವು ನೋಡ್ಲಿಕ್ಕೆ ಸಿ ಪಿ ಐ ಪಿ ಐ ಎಲ್ಲ ನನ್ನ ಪೊಲೀಸ್ ಡಿ ಎಸ್ ಪಿ ಅವರು ನನ್ನೆಲ್ಲ ಆತ್ಮೀಯರವ್ರು ಯಾಕಂದ್ರ ದಿವ್ಸ ಯುದ್ಧದಾಗಿ ರಾವಣ ಯುದ್ಧ ಜನರಿಗೆ ಲಾಭ ಮಾಡುದು ಮಾಡಿ ಬೆಳಗಾವಿ ಜೈ ಕಿಸಾನ್ ಮಾಡಿ ಕೊಟ್ಟು ಜೈ ಕಿಸಾನ್ ಬಂದ್ ಮಾಡಿ ಎ ಪಿ ಎಂ ಕೊಟ್ಟು ಮಾಡಿಕೊಟ್ಟು ಹಲ್ವಾರು ನೋಡ್ರಿ ಪ್ರತಿನಿತ್ಯ ನಮ್ಮ ಉದ್ಯೋಗ ಗುರುಗಳದು ನಮ್ಮದ ನಮ್ಮ ಜೊತೆ ಇರ್ತಕ್ಕಂಥ ಬೆಳಗ್ಗೆ ಬೇರೆ ಇಲ್ಲ ನಿಮ್ಗೆ ಹಾಳಾಗಿ ನಿಮಗೆ ಲಾಭ ಮಾಡುದು ಅದೇ ನನ್ನ ಸೇವೆ ದಯವಿಟ್ಟು ತಾವೆಲ್ಲರೂ ಕೂಡ ನಾಳೆ ಈಗ ಇನ್ನೊಂದು ಕಾರ್ಖಾನೆ ಮಾಲೀಕರಲ್ಲಿ ನನ್ನ ವಿನಂತಿ ಕೈ ಮುಗಿತೀವಿ ಇಷ್ಟೆಲ್ಲ ತೊಳ್ತೀರಾ ಇಷ್ಟೆಲ್ಲ ತರ್ತೀರಾ ತಾವು ನಾಳೆ ಏನು ನಮ್ಮ ಶುಗರ್ ಮಂತ್ರಿಯವರು ಅವರು ಗಂಟೆಗೆ ಬರ್ತಾರೋ ತಾವು ಅಧಿಕೃತ ಲೆಟರ್ ಕೊಡ್ತಾರೋ ನಾಳೆಲ್ಲ ನಾಡದಿಂದ ನೀವು ಆರಾಮಾಗಿ ಕಾರ್ಖಾನೆಯನ್ನು ಚಾಲೂ ಮಾಡ್ರಿ ನಾವು ಏನು ಕೂಡ ಇರೋದಿಲ್ಲ ಅನ್ನುವಂಥದ್ದನ್ನ ರಾಜ್ಯದ ರೈತರ ಪರವಾಗಿ ವಿನಂತಿ ಮಾಡಬೇಕಾಗಿದೆ ಅದೇ ರೀತಿಯಾಗಿ ನೋಟಿಸ್ ಬೋರ್ಡ್ ತಾವೇನ ಮೂರ್ ಸಾವಿರದ ಎರಡ್ನೂರ ಐವತ್ತು ರೂಪಾಯಿ ತಾವು ಒಪ್ಪಿಕೊಂಡಿರ್ತಕ್ಕಂಥ ಸಂದರ್ಭ ಅದನ್ನ ಇವತ್ತು ತಾವು ನೋಟಿಸ್ ಬೋರ್ಡ್ ಹಚ್ಚಿ ರೈತರನ್ನ ಗೌರವದಿಂದ ಕಾಣ್ರಿ ಮತ್ ಅದೇ ರೀತಿ ನನ್ನ ವಿಶೇಷವಾಗಿ ನಾಡಿನ ಎಲ್ಲ ಕಬ್ಬು ಬೆಳೆಗಾರರಲ್ಲಿ ಕೈ ಮೀಳ್ತೀನಿ ದಯವಿಟ್ಟು ಕಬ್ಬು ಹನ್ನೆರಡು ತಿಂಗಳು ಬೆಳಿತೀವಿ ಹತ್ತು ತಿಂಗಳ ಬೆಳಿತೀವಿ ನಾಲ್ಕು ತುಸು ತೊಡ್ಕೊಂಡ್ ಕಬ್ಬು ಕಳಿಸ್ರಿ ನನಕ್ಕಿಂತ ಮೊದಲು ಅವಂಗ್ ಲಗಾಣಿ ಕೊಟ್ಟು ಕೊಟ್ಟು ನಾವು ಹಾಳಾಗೋದು ಬೇಡ ಕೈ ಮುದಕ ಹಾಕುದು ಈಗ ನಾಲ್ಕು ದಿವಸ ಲೇಟ್ ಕಂಪ್ಲಾ ನಮ್ಗೆ ನುಕ್ಸಾನಾಗಿಲ್ಲ ನೀವ್ ಕಟಾವ ಮಾಡ್ತಕ್ಕಂಥವ್ರಿಗೆ ಅವ್ರಿಗೆ ಹಣಕಾಸಿ ನೆರವು ಇರ್ತೈತಿ ನಂದ್ ಕಡೆ ನಿಂದ ಕಡೆ ಹೋಗ್ಬೇಡ್ರೆ ಏನು ಬಾಳ ಅಂದ್ರೆ ಎರಡು ತಿಂಗ್ಳಾಗ ನಮ್ ಬೆಳಗಾವಿ ಜಿಲ್ಲೆ ಮೂವತ್ತು ಕಾರ್ಖಾನೆ ಬಾಗಲಕೋಟೆ ಸಾಕಷ್ಟು ಕಾರ್ಖಾನೆಗಳು ಇದಾವ ಆರಾಮ್ ಸಿಕ್ಕ ಹಣ ಯಾಕಂದ್ರ ನೀವೆಲ್ಲ ಲಕ್ಷಾಂತರ ಜನ ಸೇರಿ ನನ್ನ ರೈತ ದೇವರುಗಳ ಕೂಡ ಇವತ್ ಮುನ್ನೂರು ರೂಪಾಯಿ ಕುಟುಂಬಕ್ಕ ಇವತ್ ನಾವ್ ಖರ್ಚಿಗೆ ಆಧಾರ ಆಗ್ಲಿರ್ತೀವಿ ಗುಡ್ ಹೇಳಿ ಎಷ್ಟು ಹಾಳಾಗ್ಬಾರ್ದು ತಾಳ್ಮೆ ಇರ್ಲಿ ರೈತ ತಾಳಿದಪ್ಪ ಅಂದ್ರೆ ಈ ಜಗತ್ತು ಶಾಂತತೆ ಒಕ್ಕಟ್ಟ ಅಂದ್ರ ನಿಮ್ ಮನೆ ಸರ್ಕಾರ ಬಂದು ಕೆಲಸ ಮಾಡತಕ್ಕಂಥದ್ದನ್ನ ಇವತ್ತು ಐತಿಹಾಸಿಕ ಚಳವಳಿ ಗುರುನಾಪುರ ಮಾಡಿ ತೋರಿಸಿರ್ತಕ್ಕಂಥ ಇತಿಹಾಸ ಇದು ಇತಿಹಾಸದಲ್ಲಿ ಬರ ಬಹಳಷ್ಟ ದರ್ಶನ್ ಪುಟ್ಟಣ್ಣ ಅವರ ನಮ್ಮ ಸ್ವಾಮಿ ಅವರ ಸುಖೇಕಾರ್ ಕೂಡ ಇವತ್ತು ಬಂದಿರು ಟಿ ಗಂಗಾಧರ್ ಸರ್ ಕೂಡ ಬಂದಿರು ನಾನು ಇದ್ರಕ್ಕಿಲ್ಲ ಒಂದು ಘಟನೆ ಆಗಂದ್ರೆ ನಂದು ಜವಾಬ್ದಾರಿ ಇದೆ ನಾನು ಘೋಷಣೆ ಮಾಡಿದೆ ಹತ್ತು ಸಾವಿರ ಜನ ಕೂಡ ಅಲ್ಲಿ ಹೋಗಿದ್ರು ಬಡಗಲ್ಪುರ ನಾಗೇಂದ್ರ ಸಾಹೇಬರು ಅದೇ ರೀತಿ ಹಲವಾರು ಮುಖಂಡರು ಇವತ್ತ ಈ ಕರ್ನಾಟಕ ರಾಜ್ಯ ಸಂಘಕ್ಕೆ ಬೆಂಬಲ ಸೂಚಿಸಿದರೆ ನಾಳೆ ಸರಿಯಾಗಿ ತಾವೆಲ್ಲರೂ ಕೂಡ ಈಗ ನಾಳೆ ಸರಿಯಾಗಿ ನೋಡ್ರಿ ಎಲ್ಲರೂ ಕೈ ಮುಗಿತಾ ಇದ್ದೀವಿ ಸುಮಾರು ಒಂದು ಮೂರ್ನಾಲ್ಕು ಲಕ್ಷ ಜನ ನಾಳೆ ಗುರ್ಲಾಪುರದಲ್ಲಿ ಸರಿಯಾಗಿ ಹನ್ನೊಂದು ಗಂಟೆಗೆ ತಾವೆಲ್ಲರೂ ಹೇಳಿ ಬೇಕಂತೇಳಿ ಮಿನಿಸ್ಟರ್ ಬರ್ತಾರೆ ಕೂಡ ಬರ್ತಾರು ಜಿಲ್ಲಾಧಿಕಾರಿ ಬರ್ತಾರು ನಿಮ್ಗೆ ಹೇಳ್ತೀಕೆ ದಯವಿಟ್ಟು निम शिरली मंत्री बरली वेळ सरकार अधिकारी बरली ದಯವಿಟ್ಟು ಏನಾದರೂ ಇಲ್ಲಿ ಒಂದು ನಯಾ ಅನಾಹುತ ಘಟನೆ ನಡೆದ್ರೆ ಅದು ಚೂಣಪ್ಪ ಮತ್ತು ಗುರುಗಳಿಗೆ ಅನಿಗೆ ಬಡದ ಹಾಗೆ ಆಗಿರುತ್ತಿಲ್ಲ ನಾವು ಹೋರಾಟ ಮಾಡ್ತಾ ಇದ್ದೀವಿ ಆಕ್ರೋಶ ಚಲೋ ಆದಾಗ ಗೌರವಿತವಾಗಿ ಕಾಣ್ಬೇಕು ನಾನು ಮಾತಾಡ್ತೀನಿ ನಾನು ಏನ್ ಹೇಳ್ಬೇಕು ಸರ್ಕಾರಕ್ಕೆ ಉತ್ತರ ಗೊತ್ತಿದೆ ಮಣ್ಣಿನ ನಲವತ್ತೆರಡು ಗಂಟೆ ಎಚ್ ಕೆ ಪಾಟೀಲ್ ಸರ್ ಕಾನೂನು ಸಚಿವರು ಉತ್ತರ ಬಹಳ ಗಂಭೀರವಾಗಿ ಹೇಳಿದೀವಿ ಮತ್ತೆ ಕೂಡ ನಮ್ಗೆ ಏನ್ ಆಗ್ಬೇಕು ಅನ್ನುವಂತದನ್ನ ಅವ್ರಿಗೂ ಹೇಳಿದೀವಿ ಮನವಿ ಕೂಡ ಕೊಡೋಣ ದಯವಿಟ್ಟು ಈಗ ಬಹಳಷ್ಟು ನಾಳೆ ಅಧಿವೇಶನಕ್ಕೆ ಕೂಡ ಬೇಡ ನಾಳೆ ತೀರ್ಮಾನ ಮಾಡೋಣ ಎಲ್ಲ ಇವ್ರಿಗೆ ಬೇಡ ದಯವಿಟ್ಟು ಕೇಳ್ರಿ ಈಗ ನಾಳೆ ಬರ್ತೀರಿ ನಾಳೆ ಲಕ್ಷಾಂತರ ಸಂಖ್ಯೆಯಲ್ಲಿ ತಾವೆಲ್ಲ ಕರೆಕ್ಟ್ ಸರಿಯಾಗಿ ಹನ್ನೊಂದು ಗಂಟೆಗೆ ಭಾಗವಹಿಸ್ರಿ ದಯವಿಟ್ಟು ಸರ್ಸಲ್ಲಿ ವಿದ್ಯುತ್ ಹೆಂಗ್ ಮಾಡ್ತೀಯಪ್ಪ ಎಲ್ಲರೂ ಕೂಡ ನಾಳೆ ಬರ್ರಿ ಕಾರ್ಖಾನೆ ಮಾಲೀಕರಿಗೆ ಮತ್ತೊಂದು ವಿನಂತಿ ಗಣಬಡಿಸ್ಬೇಡ್ರಿ ನಾಳೆ ಒಂದು ದಿವಸಕ್ಕೆ ನಮಗೆ ನಿಮ್ಮ ಕಾರ್ಖಾನೆ ಡಬಲ್ ಆಗುದಿಲ್ಲ ನಮ್ ಕಬ್ಬು ಡಬಲ್ ಆಗುದಿಲ್ಲ ದಯವಿಟ್ಟು ನಾಳೆ ಅಧಿಕೃತ ಶುಗರ್ ಮಂತ್ರಿ ಅವ್ರು ಇಲ್ಲಿವರೆಗೆ ನಾವೆಲ್ಲ ಕಾರ್ಖಾನೆ ಮಾಲೀಕರು ಬಿದ್ದೀವಿ ನಮ್ಮ ಜಿಲ್ಲಾ ಉಸ್ತುವಾರಿ ಬೀದೀವಿ ಯಾರ್ಯಾರು ಎಲ್ಲರನ್ನು ಕೂಡ ಪ್ರಭಾಕರ್ಪ್ರನ್ನ ಬಿದ್ದೀವಿ ನಾವೆಲ್ಲರೂ ಕೂಡ ದಯವಿಟ್ಟು ಯಾರು ಕೂಡ ತಪ್ಪು ಅವರೆಲ್ಲರೂ ಅವರೆಲ್ಲರ ಪರವಾಗಿ ನಾನು ಕೇಳ್ತೀನಿ ದಯವಿಟ್ಟು ತಾವೆಲ್ಲರೂ ಕೂಡ ರೈತರ ಜೊತೆ ಕ್ಷಮಾಗಿರುತ್ತಿ ದಯವಿಟ್ಟು ಈ ಕಾರ್ಯಕ್ರಮವನ್ನ ಇನ್ನು ಮುಂದುವರಿಸೋದು ಬೇಡ ತಾವೆಲ್ಲರೂ ಕೂಡ ತಮ್ಮ ತಮ್ಮ ಮನೆಗೆ ಹೋಗ್ರಿ ಅನ್ನುವಂತ ಸಂದೇಶ ಕೊಡ್ತಾ ಸಂಘಕ್ಕೆ लाईट अगल हलो गुरो अॻल सिर्जलेना कढ़े गुरो काटक राज्य रत ಒಂದ್ ಮಾತು ಕೇಳಪ್ಪ ನಾಳೆ ಯಾರು ರೈತಿ ಕೊಟ್ಟರು ಕಬ್ಬು ಕಡಿಬಾರ್ದು ಯಾಕೆ ಪಾಸ್ ಅಂದ್ರೆ ಅಧಿಕೃತ ಲೆಟರ್ ನಮ್ಮ ಕೈಗೆ ನಮ್ಗೆ ಸಿಗುತ್ತಕ ದಯಮಾಡಿ ಯಾರು ರೈತರು ಕಬ್ಬು ಕಡಿಯಕ್ಕೆ ಹೋಗ್ಬಾರ್ರೆ ನಾಳೆ ಹನ್ನೆರಡು ಗಂಟೆ ಶಿವಾನಂದ ಪಾಟೀಲ್ ಅಧಿಕೃತ ಲೆಟರ್ ತಗೊಂಡ್ ಬರ್ತಾನೆ ಅದಕ್ ನಾವ್ ಏನತ್ತಿ ಯಾರ ತೋಟಿ ಕೊಟ್ಟು ಅಂದ್ರೆ ಕಬ್ಬು ಕಡಿ ಮಾಡ್ರಿ ನಾ ಏನತ್ತಿ ಎಲ್ಲ ರೈತ ಬಂದವರು ಬರುವ ಕತ್ತ ತಮ್ಮಲ್ಲಿ ವಿನಂತಿ ಮಾಡ್ಕೋದು ಗುರುವಾಗ ಈ ವೇದಿಕೆಯ ಮೇಲೆ ಯಾರು ಸತ್ಪತ್ತರು ಹಾಗೂ ಹೋಗಿಲ್ಲ ಅಂತವಾಗಿಲ್ಲ ಹೋಗಿಲ್ಲ ಹಲೋ ನಮ್ಮ ಶಿಸಿಕಾಂತ್ ಗುರುಗಳ ಅವರ ಅಲ್ಲಿ ಮಾಜೋಷ್ಠಿ ಹೇಳ್ಕೊಡುವಂತಾರೋ ಅದ್ರ ಸಂಬಂಧ ಅವ್ರು ಬಂದಿಲ್ಲ